Shri SharadaDevi Jeevana Ganga ಮಾತೆಯ ಮಡಿಲು ಅಧ್ಯಾಯ ಇಪ್ಪತ್ತೈದರ ಮುಂದುವರಿದ ಭಾಗ. ಒಂದು ದೃಷ್ಟಿಯಿಂದ ಶ್ರೀ ಮಾತೆಯವರು ಸಕಲ ಭಕ್ತರಿಗೂ ತಾಯಿ, ಇನ್ನೊಂದು ದೃಷ್ಟಿಯಿಂದ ಅವರೇ ಎಲ್ಲವೂ ಆಗಿದ್ದರು. ಅವರ ಅನಂತ ಮಾತೃತ್ವವೆಂಬುದು ತನ್ನ ವಿಶಾಲ ಬಾಹುಗಳಿಂದ ಇಡೀ ಸೃಷ್ಟಿಯನ್ನೇ ತಬ್ಬಿಕೊಂಡಿತ್ತು. ಅವರ ಸನಿಹದಲ್ಲೇ ಇದ್ದು ಅವರಲ್ಲಿ ತಾಯ್ತನದ ಅದ್ಭುತ ಅಭಿವ್ಯಕ್ತಿಯನ್ನು ಗುರುತಿಸಿ ಬೆರಗಾಗಿದ್ದ ರಾಸಬಿಹಾರಿ ಬ್ರಹ್ಮಚಾರಿಗಳು ಒಮ್ಮೆ ಅವರನ್ನು ಕೇಳುತ್ತಾರೆ, ಅಮ್ಮ, ನೀವು ಎಲ್ಲರಿಗೂ ತಾಯಿಯೇನು? ಹೌದು. ಬ್ರಹ್ಮಚಾರಿಗಳು ಪುನಃ ಕೇಳುತ್ತಾರೆ, ಪಶುಪಕ್ಷಿಗಳಿಗೂ? ಇದಕ್ಕೂ ಒಡನೆಯೇ ಬಂತು ಪ್ರತಿಕ್ರಿಯೆ, ಹೌದು. ನಿಜಕ್ಕೂ ಶ್ರೀ ಮಾತೆಯವರು ಈ ಎಲ್ಲ ಘಟನಾವಳಿಗಳ ಮೂಲಕ ತಮ್ಮ ಜಗನ್ಮಾತೃತ್ವವನ್ನು ಸಾಬೀತುಗೊಳಿಸುತ್ತಿದ್ದಾರೆ ಎನ್ನಬೇಕು. ಏಕೆಂದರೆ ಬರಿಗಣ್ಣಿಗೆ ತೋರುವಂತೆ ಅವರೊಬ್ಬ ಸರಳ ಲಜ್ಜಾಶೀಲ ಸ್ತ್ರೀ. ತಮ್ಮ ದೈವತ್ವವನ್ನು ಸೆರಗಿನ ಹಿಂದೆ ಸದಾ ಮರೆಯಾಗಿರಿಸಿಕೊಂಡವರು ಅವರು. ಆದರೆ ಅವರ ನಿಜ ಸ್ವರೂಪವನ್ನು ತಿಳಿಯ ಬಯಸಿದ ಬ್ರಹ್ಮಚಾರಿಗಳು ನೇರವಾಗಿ ಪ್ರಶ್ನಿಸಿದಾಗ ಅವರು ಅಷ್ಟೇ ನೇರವಾಗಿ ಉತ್ತರಿಸಬೇಕಾಯಿತು. ಉತ್ತರಿಸಿದರು. ಇನ್ನೊಂದು ಅದ್ಭುತ ಸಂಗತಿ ಏನೆಂದರೆ, ತಮ್ಮ ವಾತ್ಸಲ್ಯದ ತೆಕ್ಕೆಯಲ್ಲಿ ಅದಾಗಲೇ ಅಷ್ಟೊಂದು ಜನ ಭಕ್ತರು ಶಿಷ್ಯರು ಇದ್ದಾರಾದರೂ ಅವರಿಗೆ ಓ ಇಷ್ಟು ಜನ ಇದ್ದಾರಲ್ಲ ಸಾಕು ಎಂಬಂತಹ ಧೋರಣೆ ಇರಲಿಲ್ಲ. ಎಷ್ಟೋ ಸಲ ಅವರು ಯಾರನ್ನೋ ಉದ್ದೇಶಿಸಿ ಮೆಲುದನಿಯಲ್ಲಿ ಓ ಮಕ್ಕಳೇ ಬನ್ನಿ ನನ್ನ ಬಳಿಗೆ ಎಂದು ಕರೆಯುವುದು ಕೇಳಿಬರುತ್ತಿತ್ತು. ಇದನ್ನು ನೋಡಿದಾಗ ನಮಗೆ ಶ್ರೀರಾಮಕೃಷ್ಣರ ಕಾತರದ ಕರೆಯ ನೆನಪಾಗುತ್ತದೆ. ಶ್ರೀರಾಮಕೃಷ್ಣರು ತಮ್ಮ ಅಭೂತಪೂರ್ವ ಸಾಧನೆಗಳನ್ನೆಲ್ಲ ಮುಗಿಸಿ ಹೃದಯದ ತುಂಬ ಆನಂದಾನುಭವಗಳನ್ನು ತುಂಬಿಕೊಂಡು, ಓ ಪರಿಶುದ್ಧ ಹೃದಯದ ಯುವಕರೇ, ಎಲ್ಲಿದ್ದೀರಿ? ಬನ್ನಿ, ಬೇಗ ಬನ್ನಿ ಎಂದು ಕೂಗಿ ಕರೆದರು. ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಳ್ಳಲು ಸಾಧನೆಗೆ ತೊಡಗಿದಾಗ ಅವರ ಕಾತರತೆ ಅದೆಷ್ಟು ಉತ್ಕಟವಾಗಿತ್ತೋ, ಅನಂತರ ತಾವು ಬಯಸಿದ್ದು ಸಿಕ್ಕ ಮೇಲೆ ತಮಗಾದ ಆನಂದಾನುಭವಗಳನ್ನು ಹಂಚಿಕೊಳ್ಳಬಲ್ಲ ಯುವಕರ ಆಗಮನಕ್ಕಾಗಿಯೂ ಅವರು ಅಷ್ಟೇ ಕಾತರ ಹಂಬಲ ತೋರಿದರು. ಹಾಗೆಯೇ ಶ್ರೀಮಾತೆಯ ವಾತ್ಸಲ್ಯಪೂರ್ಣ ಹೃದಯ ತನ್ನ ಪ್ರಿಯ ಸಂತಾನವನ್ನು ತನ್ನ ಬಳಿಗೆ ಕರೆಯುತ್ತಿತ್ತು, ತನ್ನೆಡೆಗೆ ಸೆಳೆಯುತ್ತಿತ್ತು. ಇನ್ನಷ್ಟು ಮಕ್ಕಳು ಬರಲಿ, ಮತ್ತಷ್ಟು ಮಕ್ಕಳು ಬರಲಿ, ಶಾಂತಿ ಸಮಾಧಾನ ಆನಂದಗಳನ್ನು ಮನದಣಿಯೇ ಹೀರಿ ಧನ್ಯರಾಗಲಿ ಎಂಬ ತುಡಿತ ಅವರದು. ಒಂದು ದಿನ ಅವರ ಶಿಷ್ಯರಾದ ಸ್ವಾಮಿ ವಿಶ್ವೇಶ್ವರಾನಂದರು ಜಯರಾಮ್ ಬಾಟಿಗೆ ಬಂದಿಳಿದರು. ಅವರನ್ನು ನೋಡಿದ್ದೇ ತಡ ಶ್ರೀಮಾತೆಯವರು ತಮ್ಮ ಆನಂದವನ್ನು ಹತ್ತಿಕ್ಕಲಾಗದೆ, ಆಹಾ ಬಂದೆಯ ಬಾಪ್ಪ, ಈಗ ಕೆಲವು ದಿನಗಳಿಂದ ನನಗೆ ಯಾವಾಗಲೂ ನಿನ್ನದೇ ನೆನಪು. ರಾಜೇಂದ್ರನನ್ನು, ಅಂದರೆ ಅವರ ಬಳಿಯೇ ಇದ್ದ ಮತ್ತೊಬ್ಬ ಶಿಷ್ಯನನ್ನು ಕರೆಯುವುದಕ್ಕೆ ಹೋದರೆ ನಿನ್ನ ಹೆಸರೇ ಬಾಯಿಗೆ ಬರುತ್ತಿತ್ತು ಎಂದು ಉದ್ಘರಿಸಿದರು.
ಹೀಗೆ ಅವರು ಎಷ್ಟೋ ಸಲ ವಾತ್ಸಲ್ಯದ ಭಾವೋದ್ವೇಗವನ್ನು ವ್ಯಕ್ತಪಡಿಸುತ್ತಿದ್ದರು. ಆದರೆ ಅವರ ಅಂತರಂಗದ ಭಾವಾತಿಶಯಕ್ಕೆ ಹೋಲಿಸಿದರೆ ಇದೇನೂ ಅಲ್ಲ. ಏಕೆಂದರೆ ಅವರು ತಮ್ಮ ಹೃದಯದ ಭಾವೋದ್ವೇಗದ ಪೂರ್ಣ ಪ್ರಕಾಶಕ್ಕೆ ಅವಕಾಶ ಕೊಡದೆ ಅದನ್ನು ಬಹಳಷ್ಟು ತಡೆ ಹಿಡಿದಿಡುತ್ತಿದ್ದರು. ಆದರೂ ಕೆಲವೊಮ್ಮೆ ಅವರ ಹತೋಟಿಯನ್ನು ಮೀರಿ ಹೊರಹೊಮ್ಮಿ ಬರುತ್ತಿದ್ದ ಸ್ವಲ್ಪ ಭಾವಪ್ರಕಾಶವೇ ಅವರ ಅಂತರಂಗದೊಳಗಿರುವ ಭಾವನೆಯ ಉತ್ಕಟತೆಯನ್ನು ತೋರಿಸಿಕೊಡುತ್ತಿತ್ತು. ಒಮ್ಮೆ ಸ್ವಾಮಿ ಶಾರದಾನಂದರು ಉದ್ಬೋಧನದಲ್ಲಿದ್ದಾಗ ಜ್ವರದಿಂದ ಹಾಸಿಗೆ ಹಿಡಿದಿದ್ದರು. ಶ್ರೀಮಾತೆಯವರಿಗೆ ಕಾತರ, ಅವರಿಗಾಗಿ ತಾವೇನು ಮಾಡಬಹುದು ಎಂಬ ಚಿಂತೆ. ಆಗ ಕಿರಿಯ ಸ್ವಾಮಿಗಳೊಬ್ಬರು ಬೇಲೂರು ಮಠದ ಕಡೆಗೆ ಹೊರಟದ್ದನ್ನು ಕಂಡು ಶ್ರೀಮಾತೆಯವರು ಅವರ ಕೈಯಲ್ಲಿ ಒಂದು ರೂಪಾಯಿ ಕೊಟ್ಟು, ನೋಡು, ಇದರಿಂದ ಶರತ್ನ ಹೆಸರಲ್ಲಿ ಠಾಕೂರರಿಗೆ ಪೂಜೆ ಕೊಡಿಸಬೇಕು ಮತ್ತು ಸ್ವಲ್ಪ ತುಳಸಿಯನ್ನು ಕೊಂಡುಕೊಂಡು ಅರ್ಪಿಸಬೇಕು ಅಂತ ತಿಳಿಸು ಎಂದು ಹೇಳಿ ಕಳಿಸಿದರು. ಇನ್ನೊಮ್ಮೆ ಆರಾಮಬಾಗಿನ ಪ್ರಭಾಕರ ಮುಖರ್ಜಿ ಎಂಬೊಬ್ಬ ಭಕ್ತ ತನ್ನ ಮಗ ಸೀತಾಳೆ ಸಿಡುಬಿನಿಂದ ನರಳುತ್ತಿರುವ ಸಮಾಚಾರವನ್ನು ತಿಳಿಸಿದ. ಇದನ್ನು ಕೇಳಿದ ಶ್ರೀಮಾತೆ ಅವನು ಜಯರಾಮ್ ಬಾಟಿಯಿಂದ ತನ್ನೂರಿಗೆ ಹೊರಟಾಗ ತಮ್ಮ ಕೈಯಾರೆ ಅವನಿಗೆ ಒಂದು ರೂಪಾಯಿ ಕೊಟ್ಟು, ದಾರಿಯಲ್ಲಿ ಕಾಮರಪುಕುರದ ಶೀತಲಾದೇವಿಗೆ ಪೂಜೆ ಕೊಡಿಸಿ ಹೋಗು ಎಂದು ಹೇಳಿ ಕಳಿಸಿದರು. ಪೂಜೆಗೋಸ್ಕರ ಶ್ರೀಮಾತೆ ತಾವೇ ಹಣ ಕೊಟ್ಟದ್ದು ನಮಗೆ ಆಶ್ಚರ್ಯವಾಗಿ ಕಾಣಬಹುದು. ಏಕೆ, ಆ ಭಕ್ತ ಗೃಹಸ್ಥನಲ್ಲವೇ, ಅವನ ಹತ್ತಿರ ಹಣ ಇರುವುದಿಲ್ಲವೇ ಎಂದು ಕೇಳಬಹುದು. ಆದರೆ ಹಾಗಲ್ಲ. ಶ್ರೀಮಾತೆಯವರ ದೃಷ್ಟಿ ಏನೆಂದರೆ, ತಾವು ತಾಯಿಯಲ್ಲವೇ, ತಮ್ಮ ಮಗ ಕಾಯಿಲೆಯಿಂದ ನರಳುತ್ತಿರುವಾಗ ತಾವೇ ರೂಪಾಯಿ ಕೊಟ್ಟು ಪೂಜೆ ಮಾಡಿಸಬೇಕಾದ್ದು ಧರ್ಮ. ಇದು ತಾಯಿ ಹೃದಯ, ಇಲ್ಲಿ ಲೆಕ್ಕಾಚಾರ ಇಲ್ಲ. ಒಮ್ಮೆ ವಿಭೂತಿಭೂಷಣ ಘೋಷ್ ಎಂಬೊಬ್ಬ ಭಕ್ತ ತನ್ನ ತಾಯಿಯೊಂದಿಗೆ ಬಂದಿದ್ದ. ಅಂದು ಭಕ್ತರಿಗೆಲ್ಲ ಅಲ್ಲೇ ಊಟ. ಎಂದಿನಂತೆ ಶ್ರೀಮಾತೆಯವರು ತಾವೇ ನಿಂತು ಉಪಚರಿಸಿ ಬಡಿಸುತ್ತಿದ್ದರು. ಆಗ ತನ್ನ ಮಗ ತಟ್ಟೆ ತುಂಬ ಕಲಸಿಕೊಂಡು ಹೊಟ್ಟೆ ತುಂಬ ಊಟ ಮಾಡುತ್ತಿರುವುದನ್ನು ಕಂಡ ಆತನ ತಾಯಿ ರೋಹಿಣಿ ಬಾಲಾದೇವಿ ಅರ್ಧ ಹಾಸ್ಯವಾಗಿ, ವಿಭೂತಿ ಒಳ್ಳೆ ಚೆನ್ನಾಗಿ ಊಟ ಮಾಡುತ್ತಾನಲ್ಲ ಇಲ್ಲಿ, ಮನೆಯಲ್ಲಿ ಮಾತ್ರ ನಾನು ಬಡಿಸಿದರೆ ಎರಡು ತುತ್ತು ತಿಂದ ಶಾಸ್ತ್ರ ಮಾಡಿ ಎದ್ದು ಬಿಡುತ್ತಾನೆ ಎಂದು ದೂರಿದಳು. ಒಡನೆಯೇ ಶ್ರೀಮಾತೆ ನಸು ಮುನಿಸಿನಿಂದ ಅವಳಿಗೆಂದರು, ನನ್ನ ಮಗು ತಿನ್ನುವುದರ ಮೇಲೆ ಕಣ್ಣು ಹಾಕಬೇಡ ನೀನು. ನಾನು ಏನು ತಾನೇ ಬಡಿಸಿ ಏನು ಹೇಳು, ನಾನೊಬ್ಬಳು ಬಡ ಹೆಂಗಸು, ಆದರೆ ನಾನು ಏನು ಬಡಿಸಿದರೆ ಅದನ್ನು ನನ್ನ ಮಕ್ಕಳು ಪ್ರೀತಿಯಿಂದ ತಿನ್ನುತ್ತಾರೆ ಅಷ್ಟೇ ಎಂದು. ಇಲ್ಲಿ ಶ್ರೀಮಾತೆಯವರು ಆ ಹೆತ್ತ ತಾಯಿ ಮೇಲೂ ತಮ್ಮ ಮಾತೃತ್ವದ ಪ್ರಭಾವ ಬೀರುವ ಸ್ವಾರಸ್ಯವನ್ನು ಗಮನಿಸಬೇಕು. ನಿಜವಾಗಿಯೂ ಅವರ ಮಾತುಕತೆ ನಡವಳಿಕೆಗಳಲ್ಲಿ ಎಂಥ ಸಹಜತೆ, ಹೃತ್ಪೂರ್ವಕತೆ ಇರುತ್ತಿತ್ತೆಂದರೆ ಅವರ ಬಳಿಗೆ ಬಂದ ಎಂಥ ಹೊಸಬರೂ ಕೂಡ ಮುಹೂರ್ತ ಮಾತ್ರದಲ್ಲಿ ಅವರೊಡನೆ ಒಂದಾಗಿ ಬಿಡುತ್ತಿದ್ದರು. ಇದಕ್ಕೆ ಒಬ್ಬ ಭಕ್ತೆಯ ಅನುಭವವನ್ನು ಉದಾಹರಣೆಯಾಗಿ ಹೇಳಬಹುದು.
ಒಮ್ಮೆ ಸರಯೂ ಬಾಲ ಎಂಬಾಕೆ ಅವರ ದರ್ಶನಕ್ಕಾಗಿ ಉದ್ಬೋಧನಕ್ಕೆ ಬಂದಿದ್ದಳು. ಅವರಲ್ಲಿಗೆ ಅದು ಆಕೆಯ ಎರಡನೆಯ ಭೇಟಿಯಷ್ಟೇ. ಮೊದಲ ಸಲ ಕೂಡ ಅವಳು ಶ್ರೀಮಾತೆಯವರೊಂದಿಗೆ ಕೇವಲ ಐದು ನಿಮಿಷ ಇದ್ದಿರಬಹುದು. ಆದರೂ ಅವರು ಅವಳು ಬರುತ್ತಿದ್ದಂತೆಯೇ ಆಕೆ ತಮಗೆ ತುಂಬಾ ಆಪ್ತಳೋ ಎನ್ನುವಂತೆ, ಓ, ಹೇಗಿದ್ದೀಯೇ ನೀನು? ಸೊಸೆ ಹೇಗಿದ್ದಾಳೆ? ನೀನು ಇಷ್ಟು ದಿನಗಳಿಂದ ಬರದಿದ್ದುದನ್ನು ಕಂಡು ಏನಾದರೂ ಕಾಯಿಲೆ ಮಲಗಿಬಿಟ್ಟೆಯೇನೋ ಅಂತ ಚಿಂತಿಸುತ್ತಿದ್ದೆ ನಾನು ಎಂದು ಮಾತಾಡಿಸಿದರು. ಇಷ್ಟೊಂದು ವಿಶ್ವಾಸದ ಮಾತನ್ನು ಕೇಳಿ ಆಶ್ಚರ್ಯದಿಂದ ಆಕೆಯ ಬಾಯಲ್ಲಿ ಮಾತೇ ಹೊರಡಲಿಲ್ಲ. ಎಲ್ಲೋ ಒಂದು ಸಲದ ಭೇಟಿಯಲ್ಲೇ ಯಾರೊಂದಿಗಾದರೂ ಇಷ್ಟೊಂದು ಆತ್ಮೀಯತೆ ಬೆಳೆಯಲು ಸಾಧ್ಯವೇ ಎಂದು ಯೋಚಿಸುತ್ತಾ ಅವಳು ಮೂಕಳಾದಳು. ಅವಳ ಮನಸ್ಸನ್ನು ಅರಿತರೋ ಎಂಬಂತೆ ಶ್ರೀಮಾತೆಯವರು ಅತ್ಯಂತ ವಾತ್ಸಲ್ಯದಿಂದ ಆಕೆಯನ್ನು ತಮ್ಮ ಮಂಚದ ಮೇಲೆ ಹತ್ತಿರದಲ್ಲೇ ಕೂರಿಸಿಕೊಂಡು, ಮಗಳೇ, ನಿನ್ನನ್ನು ಎಷ್ಟೋ ಸಲ ನೋಡಿದ್ದೇನೇನೋ ಎಂಬ ಭಾವನೆ ಉಂಟಾಗುತ್ತಿದೆ ನನಗೆ. ನನಗೂ ನಿನಗೂ ಬಹಳ ಕಾಲದ ಪರಿಚಯ ಇರುವ ಹಾಗೆ ಅನ್ನಿಸುತ್ತದೆ ಎಂದರು. ಹೀಗೆ ತುಂಬಾ ವಿಶ್ವಾಸದಿಂದ ಮಾತುಕತೆಯಾಡಿಸಿದರು. ಕಡೆಗೆ ಆ ಭಕ್ತೆ ಮನೆಗೆ ಹಿಂತಿರುಗುವ ವೇಳೆಯಾದಾಗ ಒಳಗಿನಿಂದ ಒಂದಿಷ್ಟು ಪ್ರಸಾದ ತಂದು ತಮ್ಮ ಕೈಯಾರೆ ಅವಳಿಗೆ ತಿನ್ನಿಸಲು ಹೊರಟು, ತಿನ್ನಮ್ಮ ತಿನ್ನು ಎಂದು ಉಪಚರಿಸಿದರು. ಆಗಂತೂ ಆಕೆಗೆ ತುಂಬಾ ಸಂಕೋಚವಾಗಿ ಬಿಟ್ಟಿತು. ಅಲ್ಲದೆ ಇನ್ನೂ ಕೆಲವರು ಭಕ್ತೆಯರು ಬೇರೆ ಅಲ್ಲಿದ್ದರು. ಶ್ರೀಮಾತೆಯವರು ಎಷ್ಟೇ ಆತ್ಮೀಯತೆ ತೋರಿದರೂ ಅವರ ಸ್ವಹಸ್ತದಿಂದಲೇ ಬಾಯಿಗೆ ಹಾಕಿಸಿಕೊಳ್ಳುವಷ್ಟು ಸಲುಗೆ ಬರಲಿಲ್ಲ ಅವಳಿಗೆ. ಶ್ರೀಮಾತೆಯವರೇ ಮತ್ತೆ ಸಂಕೋಚ ಯಾಕೆ, ತಿನ್ನು ಎಂದು ಪ್ರೋತ್ಸಾಹಿಸಿದಾಗ ಅವಳು ಅದನ್ನು ತನ್ನ ಕೈಯಿಂದಲೇ ತಿಂದು ಅವರಿಗೆ ನಮಸ್ಕರಿಸಿ ಹೊರಟಳು. ಆಗ ಅವರು ಮೃದುವಾಗಿ, ನಾನೂ ಅಲ್ಲಿಯವರೆಗೆ ಬರುತ್ತೇನೆ ಎನ್ನುತ್ತಾ ಮೆಟ್ಟಿಲವರೆಗೆ ಬಂದು ಆಕೆಯನ್ನು ಕಳುಹಿಸಿಕೊಟ್ಟರು. ಇದೇ ಭಕ್ತೆ ಮತ್ತೆ ಕೆಲ ತಿಂಗಳ ಬಳಿಕ ಬಂದಾಗ ಪುನಃ ಶ್ರೀಮಾತೆಯವರು ಹಿಂದಿನಷ್ಟೇ ಪ್ರೀತಿ ತೋರಿ ಆದರಿಸಿದರು. ಅಂದು ಉರಿ ಬಿಸಿಲಿನ ದಿನ, ಸೆಖೆಯಿಂದ ಆಕೆ ಬೆವತಿದ್ದಳು. ಆದ್ದರಿಂದ ಶ್ರೀಮಾತೆಯವರು ಆಕೆಯ ಸ್ವಂತ ತಾಯಿಯಷ್ಟೇ ಸಲುಗೆಯಿಂದ, ನಿನ್ನ ರವಿಕೆಯನ್ನು ಬಿಚ್ಚಿಡು, ಸ್ವಲ್ಪ ಗಾಳಿ ಆಡಲಿ ಎಂದು ಹೇಳಿ ತಾವೇ ಒಂದು ಬೀಸಣಿಗೆ ತಂದು ಅವಳಿಗೆ ಗಾಳಿ ಬೀಸಲಾರಂಭಿಸಿದರು. ಸರಯೂ ಬಾಲೆ ನಾಚಿಕೆಯಿಂದ, ಬೀಸಣಿಗೆ ಇಲ್ಲಿ ಕೊಡಿ, ನಾನೇ ಬೀಸಿಕೊಳ್ಳುತ್ತೇನೆ ಎಂದರೂ ಕೇಳದೆ, ಏನೂ ಸಂಕೋಚಪಟ್ಟುಕೊಳ್ಳಬೇಡ, ಮೈ ಸ್ವಲ್ಪ ತಣ್ಣಗಾಗಲಿ ತಾಳು ಎನ್ನುತ್ತಾ ತಾವೇ ಬೀಸಿದರು. ಇನ್ನೊಮ್ಮೆ ಅವಳು ಉದ್ಬೋಧನಕ್ಕೆ ಬಂದಾಗ ಅವಳ ಮಧ್ಯಾಹ್ನದ ಊಟ ಕೂಡ ಅಲ್ಲೇ ಆಯಿತು. ಊಟ ಮುಗಿದ ಮೇಲೆ ಶ್ರೀಮಾತೆ ಸ್ವಲ್ಪ ವಿಶ್ರಾಂತಿಗಾಗಿ ಒರಗಿಕೊಂಡಾಗ ಈಕೆ ಅವರಿಗೆ ಗಾಳಿ ಬೀಸುತ್ತಾ ಕುಳಿತುಕೊಂಡಳು. ಸ್ವಲ್ಪ ಹೊತ್ತಾಗುತ್ತಲೇ ಅವರು, ಸಾಕು ಬಿಡು, ನನಗಿನ್ನು ಗಾಳಿ ಬೇಕಿಲ್ಲ ಎನ್ನುತ್ತಾ ಅಲ್ಲಿದ್ದ ತಮ್ಮ ಇನ್ನೊಂದು ತಲೆದಿಂಬನ್ನು ತೋರಿಸಿ, ಅದನ್ನು ತೆಗೆದುಕೊಂಡು ಬಂದು ನನ್ನ ಪಕ್ಕದಲ್ಲಿ ಒರಗಿಕೋ ಎಂದರು. ಶ್ರೀಮಾತೆಯವರ ತಲೆದಿಂಬನ್ನು ನಾನು ಉಪಯೋಗಿಸಿ ಅಪವಿತ್ರ ಮಾಡಲೇ ಎಂದುಕೊಳ್ಳುತ್ತಾ ಅವಳು ರಾಧೆಯ ಕೋಣೆಯಿಂದ ಒಂದು ದಿಂಬನ್ನು ತಂದಳು. ಅದನ್ನು ನೋಡಿ ಶ್ರೀಮಾತೆ ಗಟ್ಟಿಯಾಗಿ ನಗುತ್ತಾ, ಓ ಅದಲ್ಲ, ಅದು ಆ ಹುಚ್ಚಮ್ಮನ ತಲೆದಿಂಬು, ಇಲ್ಲೇ ಇನ್ನೊಂದಿದೆ ನೋಡು, ಅದನ್ನು ತಾ ಎಂದರು.
ಆದರೂ ಆಕೆಯ ಸಂಕೋಚ ದೂರವಾಗಲಿಲ್ಲ. ಅದನ್ನು ಕಂಡು ಅವರು ಪುನಃ, ಹ್ಞೂ, ತೆಗೆದುಕೊಂಡು ಬಾ, ಅದರಲ್ಲೇನೂ ತಪ್ಪಿಲ್ಲ ಎಂದರು. ಬಳಿಕ, ರಾಧಿ, ನೀನೂ ಬಾ, ನಿನ್ನ ಅಕ್ಕನ ಪಕ್ಕದಲ್ಲಿ ನೀನೂ ಒರಗಿಕೋ ಎಂದು ರಾಧಿಯನ್ನು ಕರೆದರು. ಇವೆಲ್ಲ ಸಣ್ಣ ಪುಟ್ಟ ಘಟನೆಗಳೇ ನಿಜ. ಆದರೂ ಇವುಗಳ ಮೂಲಕ ಅವರು ವ್ಯಕ್ತಪಡಿಸಿದ ಆತ್ಮೀಯತೆ, ವಾತ್ಸಲ್ಯಗಳು ಮಾತ್ರ ಅಸಾಮಾನ್ಯ, ಅಲೌಕಿಕ. ಇನ್ನೊಮ್ಮೆ ಒಬ್ಬಳು ಕೆಳಜಾತಿಯ ಭಕ್ತೆ ಶ್ರೀಮಾತೆಯವರನ್ನು ಬಹಳವಾಗಿ ವಿನಂತಿಸಿಕೊಂಡು ಅವರಿಗಾಗಿ ತನ್ನ ಮನೆಯಿಂದ ಏನಾದರೂ ತಿನಿಸುಗಳನ್ನು ತಯಾರಿಸಿಕೊಂಡು ಬರಲು ಅನುಮತಿ ಪಡೆದುಕೊಂಡಳು. ಬಳಿಕ ಒಂದು ದಿನ ಎರಡು ಮೂರು ಬಗೆಯ ತಿಂಡಿಗಳನ್ನು ಮಾಡಿ ಪೊಟ್ಟಣ ಕಟ್ಟಿಕೊಂಡು ಬಂದಿಳಿದಳು. ಶ್ರೀಮಾತೆ ಅವನ್ನೆಲ್ಲ ನೋಡಿ ಬಹಳ ಸಂತೋಷದಿಂದಲೂ ಆಶ್ಚರ್ಯದಿಂದಲೂ, ಆಹಾ, ನೋಡು ಪಾಪ, ಎಷ್ಟೊಂದು ಕಷ್ಟಪಟ್ಟು ಇವುಗಳನ್ನೆಲ್ಲ ಮಾಡಿ ತಂದಿದ್ದಾಳೆ ಎಂದು ಉದ್ಘರಿಸಿದರು. ತಕ್ಷಣ ಪಕ್ಕದಲ್ಲಿದ್ದ ನಳಿನಿ ಸ್ವಲ್ಪ ವ್ಯಂಗ್ಯವಾಗಿ, ಯಾಕೆ, ನೀನೇ ತಾನೇ ಅವನ್ನೆಲ್ಲ ತರುವುದಕ್ಕೆ ಹೇಳಿದ್ದು, ಅದಕ್ಕೆ ತಂದಿದ್ದಾಳೆ ಎಂದಳು. ಆದರೆ ಶ್ರೀಮಾತೆ ಅವಳ ಆಕ್ಷೇಪವನ್ನು ಲೆಕ್ಕಿಸದೆ, ಹೌದು, ಇವಳು ನನ್ನ ಮಗಳೇ ತಾನೇ, ಇವಳಿಗಲ್ಲದೆ ಬೇರೆ ಯಾರಿಗೆ ಹೇಳಬೇಕು ನಾನು ಎಂದು ಉತ್ತರಿಸಿದರು. ರಾತ್ರಿ ಊಟದ ಹೊತ್ತಿಗೆ ಆ ಭಕ್ತೆ ತಂದ ತಿನಿಸುಗಳನ್ನು ಬಡಿಸಲಾಯಿತು. ಶ್ರೀಮಾತೆಯವರು ಒಂದೊಂದನ್ನೂ ರುಚಿ ನೋಡಿ ತುಂಬಾ ಸಂತೋಷ ವ್ಯಕ್ತಪಡಿಸಿದರು. ಎಲ್ಲ ವಿಷಯದಲ್ಲೂ ಅಡ್ಡ ಮಾತಾಡುತ್ತಿದ್ದ ಸಿಡುಕಿನ ನಳಿನಿ ಕೂಡ ಆ ತಿಂಡಿಗಳನ್ನು ಮೆಚ್ಚಿಕೊಂಡು, ಪರವಾಗಿಲ್ವೇ, ನನಗೆ ಯಾರು ಮಾಡಿದ ಅಡುಗೆಯೂ ಇಷ್ಟವಾಗುವುದಿಲ್ಲ, ಅಂಥದ್ದರಲ್ಲಿ ಇವಳು ಮಾಡಿದ್ದನ್ನು ತಿನ್ನುವುದಕ್ಕೆ ನನಗೆ ಸ್ವಲ್ಪವೂ ಜಿಗುಪ್ಸೆಯಾಗುತ್ತಿಲ್ಲ ಎಂದಳು. ನಿಜ, ರುಚಿಯ ಮಹಿಮೆಯೇ ಅಂಥದ್ದು. ಎಂಥ ಸಿಡುಕಿನವರೂ ರುಚಿಯ ವಸ್ತು ನಾಲಿಗೆಯ ಮೇಲೆ ಬಿದ್ದ ಕೂಡಲೇ ಪ್ರಸನ್ನವದರಾಗಿ ಬಿಡುತ್ತಾರೆ. ಆಗ ಶ್ರೀಮಾತೆಯವರೆಂದರು, ನಿನಗೆ ಅದು ಹಿಡಿಸಿದ್ದರಲ್ಲಿ ಆಶ್ಚರ್ಯವೇನಿದೆ? ಅದನ್ನು ಮಾಡಿಕೊಂಡು ತಂದವಳು ನನ್ನ ಮಗಳಲ್ಲವೇ? ಆ ಭಕ್ತೆ ತಯಾರಿಸಿದ ತಿಂಡಿ ಚೆನ್ನಾಗಿರುವುದಕ್ಕೂ ಅವಳು ಶ್ರೀಮಾತೆಯವರ ಮಗಳಾಗಿರುವುದಕ್ಕೂ ಏನು ಸಂಬಂಧ ಎಂದು ಕೇಳಬಹುದು. ಮೊದಲನೆಯದಾಗಿ, ಆ ಭಕ್ತೆ ತಮ್ಮವಳೇ, ತಮ್ಮ ಸ್ವಂತ ಮಗಳೇ ಎಂಬ ಅಂಶವನ್ನು ನಳಿನಿಗೆ ತಿಳಿಯಪಡಿಸಲೆಂದೇ ಅವರು ಈ ಮಾತನ್ನು ಹೇಳುತ್ತಿದ್ದಾರೆ ಎಂದು ಊಹಿಸಬಹುದು. ಎರಡನೆಯದಾಗಿ, ಶ್ರೀಮಾತೆಯವರ ಮೇಲೆ ಆ ಭಕ್ತೆಗಿದ್ದ ಅಪಾರವಾದ ಭಕ್ತಿಯ ಮತ್ತು ಆತ್ಮೀಯತೆಯ ಪರಿಣಾಮವಾಗಿ ಅವಳು ತಯಾರಿಸಿದ ತಿಂಡಿಯಲ್ಲಿ ನಿಜಕ್ಕೂ ಒಂದು ಅಪೂರ್ವವಾದ ಪಾಕ ಬಂದಿತ್ತು. ಇಂಥ ತಿನಿಸು ಎಂಥವರ ಮನಸ್ಸನ್ನಾದರೂ ಸಂತೋಷಗೊಳಿಸಲೇಬೇಕು.